ಮಾದಿಗರಲ್ಲಿ 29 ಜಾತಿ ಇದ್ದಾವೆ. ಮಾದಿಗರಲ್ಲಿ 29 ಜಾತಿಗಳನ್ನ ಹೊರತುಪಡಿಸಿ ಒಂದೇ ಒಂದು ಮಾದಿಗ ಅಂತ ಬರೀರಿ ಅಂತೇಳಿ ಎಲ್ಲ ನಾಯಕರು ಕರೆ ಕೊಡ್ತಾ ಇದ್ದಾರೆ. ಆದ್ರೆ ವಲಯ ವಿಚಾರ ಬಂದಾಗ 26 ಜಾತಿಗಳಿವೆ. ವಲಯ, ಒಲೆಯ ಲಾಗೆ ಲೇ ಮಾಡಿದ್ರೆ ಒಂದು ಜಾತಿ, ಲಾ ಮಾಡಿದ್ರೆ ಒಂದು ಜಾತಿ, ವಲಯ ಒಂದು ಜಾತಿ, ವಲಯ ಒಂದು ಜಾತಿ. ಯಾವ್ದನ್ನ ಬರಿಬೇಕು? ಲಾ, ವಲಯ ಇದು ಬರಿಬೇಕನ್ನೋದು ನಮ್ಮೆಲ್ಲರ ಮಾತು. ಆದ್ರೆ ಬಹಳ ಮುಖ್ಯವಾಗಿ ಇಲ್ಲಿ ಎಲ್ಲಿ ಗೊಂದಲಗಳು ಶುರು ಆಗ್ತಾ ಇದ್ದಾವೆ ಅಂತಂದ್ರೆ, ಬರೀ ನಮ್ಮ SC ಸಮುದಾಯ ಇರುವಂತ ಪ್ರದೇಶಗಳಲ್ಲಿ ಬಂದು ಸರ್ವೆ ಮಾಡ್ತಾ ಇಲ್ಲ, ಜನರಲ್ ಮಾದಿಗಳ ಹತ್ರನೂ ಹೋಗಿದ್ದಾರೆ. ಅವರು ಕೊಡ್ತಾರ ವರದಿ, ಮಾಹಿತಿ, ಪೂರ್ಣ ಮಾಹಿತಿ ಕೊಡ್ತಾರ? ಕೊಡಲ್ಲ. ಇದು ಬಹಳ ದುರಂತದ ವಿಚಾರ. ಬಹಳ ಮುಖ್ಯವಾಗಿ ಈಗ ನಗರ ಪ್ರದೇಶಗಳಲ್ಲಿ SC ಅಂತ ಹೇಳ್ಕೊಂಡೇ ಇರುವಂತ ಬಾಡಿಗೆ ಮನೆಗಳಲ್ಲಿ ತಗೊಂಡಿರುವಂತ ಮನೆಗಳು ಸಾಕಷ್ಟಿದಾವೆ. ಅವ್ರು SC ಅಂತ ಹೇಳ್ಕೊಂತಾರ? ಒಲಿಯನೋ ಮಾದಿಗನೋ ಕೊರಮ ಕೊಚ್ಚ ಯಾವ್ದಾದ್ರು ಹಾಕೊಳ್ಳಿ, SC ಕಮ್ಯುನಿಟಿಗೆ ಏನ್ ಬರ್ತಾರೆ ಅವರು, ನಾವು ಅವ್ರ ಜಾತಿನೇ ಹೇಳ್ಕೊಂಡಿರಲ್ಲ, ಯಾವ್ದೋ ರೆಡ್ಡಿನೋ ಇನ್ಯಾವ್ದೋ ಹೇಳ್ಕೊಂಡಿದ್ದಾರೆ. ಅವ್ರು ಇವಾಗ ಏನಂತ ಬರ್ಸ್ಬೇಕು? ಬರ್ಸಿದ್ರೆ ಮನೆಯಿಂದ ಖಾಲಿ ಮಾಡಂತಾರೆ. ಈ ತರದ್ದು ಒಂದಷ್ಟು ಬಹಳ ಗೊಂದಲ ಇರುವಂತ. ಇನ್ನೊಬ್ಬ ಇದೇ ಆನೇಕಲ್ ತಾಲೂಕಲ್ಲಿ ಒಬ್ರು ರಾಜ್ಯಾಧ್ಯಕ್ಷರು, ಹೆಸರು ಬೇಡ, ಏನಂತಂದ್ರೆ ಈಗ ಪುರುಷೋತ್ತಮ ಬೌದ್ಧ, ಪುರುಷೋತ್ತಮ ದಲಿತ್ ಕ್ರಿಶ್ಚಿಯನ್ ಅಂತ ಬರೀರಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಬಹಳ ದುರಂತ. ಈಗ SC ನಲ್ಲಿ ಅಥವಾ ಪುರುಷೋತ್ತಮ್ ದಲಿತ್ ಕ್ರಿಶ್ಚಿಯನ್ ಅಂತ ಬರ್ದೆ ಅಂತ ಇಟ್ಕೊಳ್ಳೋಣ, ನನ್ನ ಅರ್ಜಿನ ಸೈಡ್ ಬಿಸಾಕ್ತಾರೆ. ಆ ಅರ್ಜಿನ ಏನ್ ಮಾಡ್ತಾರೆ, ಮೈನಾರಿಟೀಸ್ ಕಳಿಸ್ಬಿಡ್ತಾರೆ. ನೀವು ಯಾವ ಬೌದ್ಧ ಏನೋ ಧರ್ಮದ ಕಾಲಂ ಇಲ್ಲ, ಆದ್ರೆ ನೀವು ಧರ್ಮನ ಹ್ಯಾಂಡ್ ಮಾಡಿ ಹೆಸರು ಪಕ್ಕದಲ್ಲಿ ಏನಾದ್ರು ಧರ್ಮ ಹಾಕಿದ್ರೆ ಅದನ್ನೇ ಸೈಡ್ಗೆ ಹಾಕ್ತಾರೆ. ಇದು ಈ ತರದ್ದು ಒಂದಷ್ಟು ಗೊಂದಲಗಳನ್ನ ವಲಯ ಮಾದಿಗ ಕಮ್ಯುನಿಟಿನಲ್ಲಿ, ವಲಯ ಕಮ್ಯುನಿಟಿನಲ್ಲಿ ಬಹಳ ಗೊಂದಲ ಇರುವಂತದ್ದು. ಒಂದು ನಗರ ಪ್ರದೇಶದಲ್ಲಿ ಜಾತಿನ ಹೇಳ್ಕೊಳ್ಳೋ ಸಂದರ್ಭ ಬಂದಿದೆಯಾ, ಬರ್ತಾ ಇದೆಯಾ, ಅಷ್ಟು ಅವೇರ್ನೆಸ್ ಇದೆಯಾ, ಹೇಳ್ಕೊಳ್ಳೋಷ್ಟು ಅವೇರ್ನೆಸ್ ಇದೆಯಾ ಅಂತಂದ್ರೆ ಖಂಡಿತ ಇಲ್ಲ. ಸೊ ಹಂಗಾಗಿ ಅಧಿಕಾರಿಗಳು ಇದನ್ನ ಹೆಂಗ್ ಟ್ಯಾಕಲ್ ಮಾಡ್ತಾರೆ ಅಂತ ನಾವು ಇವಾಗ ನೋಡ್ಬೇಕು. ಅದು ಒಂದು ನಮ್ಮ ಎದುರುಗಡೆ ಇರುವಂತ ಚಾಲೆಂಜು. ಮತ್ತೆ ಈ ರೀತಿ ನಾಯಕರು, ಜನಪಣ್ಣ ಹೇಳ್ತಾ ಇದ್ರಲ್ಲ, ನಾಯಕರಲ್ಲೇ ಗೊಂದಲ, ಯಾವ್ದನ್ನ ಹಾಕ್ಬೇಕು ಯಾವ್ದನ್ನ ಹಾಕ್ಬಾರ್ದು, ಈ ತರ ಧರ್ಮನ್ ಸೇರಿಸೋದು, ಅದೊಂಥರ ಧರ್ಮ ಅನ್ನುವಂಥದ್ದು ಅಫೀಮ್ ಇದ್ದಂಗೆ, ಅದು ಬಿಡೋದಿಲ್ಲ ನಮ್ಮನ್ನ. ಆದ್ರೆ ಇಲ್ಲೂ ಜಾತಿ ಗಣತಿನಲ್ಲೂ ಸೇರಿಸ್ಬೇಕಾ ಅನ್ನೋದು ಕ್ವಶನ್. ಅಂದ್ರೆ ಧರ್ಮ ಕಾಲಮೇ ಇಲ್ಲ, ಆದ್ರೆ ಸೇರಿಸ್ಬೇಕು ಅಂತಾರೆ ನಾಯಕರು. ಹಂಗಾಗಿ ಬಹಳ ಗೊಂದಲ ಇರುವಂತ ವಿಚಾರ. ನನ್ನ ಬಹಳ ಮುಖ್ಯವಾದಂಥದ್ದು ಏನಂತಂದ್ರೆ, ಈಗ ಸ್ನೇಹಿತರ ಹತ್ರ ಒಂದಷ್ಟು ಚರ್ಚೆ ಮಾಡ್ತಾ ಇದ್ವಿ. ಅದೇ ಈ ನಗರ ಪ್ರದೇಶಗಳಲ್ಲಿ ಅಥವಾ ಈಗ ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಇರುವಂತವ್ರು ಹೆಂಗೆ ಅವರು ಈ ಸೆನ್ಸಸ್ ಒಳಗಡೆ ಬರ್ತಾರೆ? ಇಲ್ಲ, ಮೂರ್ ಟೈಮ್ ಬರ್ತಾರೆ, ಬಟ್ ಅವ್ರಿಗೆ ಅವೇರ್ನೆಸ್ ಹೋಗ್ಬೇಕಲ್ಲ. ಆ ಸದಾಶಿವ ಆಯೋಗ ವರದಿ ಪಂಚಾಯತಿಂದ ತಗೊಂಡು ಹೋಗ್ಬಿಟ್ರು, ಅಥವಾ ಈ ನಾಗಮೋಹನ್ ದಾಸ್ ಅವರ ವರದಿ ಇನ್ನೂ ಅಸ್ಪಷ್ಟ. ಯಾವ ಈಗ ಬರೋ ಲಾಸ್ಟ್ ಟೈಮು ಈಗ ಎಕನಾಮಿಕಲ್ ಸೆನ್ಸಸ್ ಅಂತ ಮಾಡ್ತಾ ಇದ್ರು. ಎಕನಾಮಿಕ್ ಸೆನ್ಸಸ್ ನ ಅದ್ ಹೆಂಗ್ ಯಾರು ಮಾಡ್ಕೊಟ್ರು, ಅದ್ ಎಲ್ಲಿ ಹೋಯ್ತು, ಅದ್ ಎಲ್ಲಿಂದ ತಗೊಂಡ್ರು ಸ್ಟ್ಯಾಟಿಸ್ಟಿಕ್ಸ್ ಗೊತ್ತೇ ಆಗ್ಲಿಲ್ಲ. ಅಂದ್ರೆ ಇವ್ರು ಸೆನ್ಸಸ್ ನ ಮಾಡುವಂತ ವಿಧಾನಗಳನ್ನ ನಮ್ಗೆ ಅದು ಜನಸಮುದಾಯಕ್ಕೆ ತಲುಪ್ತಾನೆ ಇಲ್ಲ. ಸೊ ಹಂಗಾಗಿ ನನ್ಗೆ ಬಹಳ ಮುಖ್ಯವಾಗಿ ಕಮ್ಯುನಿಟಿಗೆ ಅವೇರ್ನೆಸ್ ಮಾಡೋಂತ ಒಂದು ಪಾಂಪ್ಲೆಟ್ ಇಲ್ಲ ಒಂದು ಕಮಿಟಿನಲ್ಲಿ. ಈಗ ಕ್ಯಾಸ್ಟಿನ ನಾವು ಸರ್ಕಾರದ ಈಗ ವರದಿ ಸರ್ಕಾರದವರು ಒಂದು ಪಾಂಪ್ಲೆಟ್ ನ ಬಿಟ್ಟು ಈ ತರದ್ ಹಿಂಗಿದೆ ಮಾಡಿ, ಅಥವಾ ಈ ತರದ್ದು ನೀವು ಸೆನ್ಸಸ್ ಅಲ್ಲಿ ಭಾಗವಹಿಸಿ ಇಂತಿಂತ ಕ್ಯಾಸ್ಟ್ ಹಿಂಗ್ ನಮೂದು ಮಾಡಿ ಅಂತೇಳಿ ಎಲ್ಲಿ ಕೊಟ್ಟಿದ್ದಾರೆ? ಸಮಾಜ ಕಲ್ಯಾಣ ಇಲಾಖೆಯವರು ಇದನ್ನ ನೇತೃತ್ವ ತಗೊಂಡು ಕೊಡ್ಬೇಕಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆಯವರು ಇದುವರೆಗೂ ಒಂದು ಉಸಿರು ಪಸರು ಏನೂ ಇಲ್ಲ. ಈ ತರದ ಚಿನ್ನಪ್ಪಣ್ಣ ಅಂತವರು ಇನ್ನೊಂದಷ್ಟು ನಿನ್ನೆ ಒಂದಷ್ಟು ವಲಯ ಮತ್ತು ಛಲವಾದಿಗಳು ಅಂತೇಳಿ ಸೇರಿದ್ರು. ಅವರೇ ಮಾಡ್ತಾ ಇದ್ರು, ವಾಲಂಟಿಯರ್ ಮಾಡ್ತಾರೆ. ಯಾರ ಜವಾಬ್ದಾರಿ ಇದು? ಈ ನಾವು ಅವೇರ್ನೆಸ್ ಮಾಡುವಂತದ್ದು ಯಾರ ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ. ಸರ್ಕಾರ ಇದನ್ನ ತಗೊಂತಾ ಇದೆಯಾ ಅನ್ನೋದು ಬಹಳ ದುರಂತ, ತಗೊಳ್ಬೇಕಾಗುತ್ತೆ. ಇದುವರೆಗೂ ಏನೇನಾಗಿದೆ ಜಾತಿಗಳು, ಅಂಬೇಡ್ಕರ್ ಅವರು 400 ಚಿಲ್ಲರೆ ಜಾತಿಗಳನ್ನ ಅವರೇ ಗುರುತಿಸಿದ್ರು. ಅದು 1932-33ರಲ್ಲಿ ಮಾಡಿರುವಂತದ್ದು. ಆವಾಗಲೇ ಅಷ್ಟೊಂದು ಜಾತಿಗಳು ಮಾಡಿರುವಾಗ ಅಂಬೇಡ್ಕರ್ ಅವ್ರ ನಂತರದಲ್ಲಿ ಜಾತಿ ಸೆನ್ಸಸ್ ಅನ್ನೋ ಪದನ ಗೌರ್ಮೆಂಟ್ ತಗೊಳ್ಳೇ ಇಲ್ಲ. ಈಗ ತಗೊಳಕ್ ಹೊರಟಿದೆ. ಅದು ಕೂಡ ನಾಗಮೋಹನ್ ದಾಸ್ ಅವರ ವರದಿ. ನಾಗಮೋಹನ್ ದಾಸ್ ಅವರ ವರದಿ ಕೊಡೋದಕ್ಕಿಂತ ಮುಂಚೆ ಸೆನ್ಸಸ್ ನಲ್ಲಿ ಯಾವ್ಯಾವ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡಿದ್ದಾರೆ ಅದನ್ನು ಒಂದ್ ಸ್ವಲ್ಪ ನೋಡ್ಬೇಕು. ಯಾಕಂದ್ರೆ ಯಾರು ಕೂಡ ಹಳ್ಳಿಗಳಲ್ಲಿ ಬಂದು ಅವ್ರು ಸೆನ್ಸಸ್ ಮಾಡ್ಲಿಲ್ಲ. ಸೇಮ್ ಸದಾಶಿವ ಆಯೋಗ ವರದಿ, ಕಾಂತರಾಜು ವರದಿ ಅದನ್ನೇ ಫಾಲೋ ಮಾಡಿದ್ದಾರೆ ಅಷ್ಟೇ ಇವರು. ಅವರ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಅಥವಾ ಪಂಚಾಯತ್ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಮಧ್ಯಂತರ ವರದಿ ಕೊಟ್ಟಿರೋದು. ಅದು ಪೂರ್ಣ ವರದಿ ಅಲ್ಲ. ಅದು ಕೂಡ ಸರ್ಕಾರದಲ್ಲೇ ಐತೆ, ಇನ್ನು ಮಾಧ್ಯಮಕ್ಕೂ ಬಿಡುಗಡೆ ಆಗಿರ್ಲಿಲ್ಲ. ಅದ್ ಹೆಂಗೆ ಏನೇನ್ ಆಗ್ತಾ ಇದೆ ಅಂತಾನೆ. ಅದು SC ವಿಚಾರಕ್ಕೆ ಬಂದ್ರೆ ಮಾತ್ರ ಹಿಂಗೆ ನೋಡಿ. ಅಂಬೇಡ್ಕರ್ ಅವರು ಅದಕ್ಕೆ ಕ್ರಾಂತಿ ಪ್ರತಿಕ್ರಾಂತಿ ಅನ್ನೋದು. ಎಲ್ಲಿ SC SCT ಅವರು ನಾಲೆಡ್ಜ್ ನ ತಗೊಂತಾರೋ ಅಲ್ಲಿ ಅವ್ರು ಇನ್ನೊಂದು ಪ್ರತಿ ಕ್ರಾಂತಿ ಮಾಡಿದ್ದಾರೆ. ಆದ್ರ ಪ್ರತಿ ಕ್ರಾಂತಿ ಅನ್ನೋದೇ ಈಗ 10% ರಿಸರ್ವೇಶನ್.
10% ರಿಸರ್ವೇಷನ್ ಯಾರು ಹೋರಾಟ ಮಾಡಿದ್ರು? ಯಾರು ಏನೋ ಹೈಕೋರ್ಟ್ ಅಲ್ಲಿ ರಿಟ್ ಹಾಕಿದ್ರಾ? ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಏನಾದ್ರು ಪ್ರಶ್ನೆ ಇತ್ತಾ? ಆನ್ಸರ್ ಬೇಕಲ್ಲ, ಯಾವುದು ಇಲ್ಲ. ಎಷ್ಟು ಈಸಿಯಾಗಿ 10% ತಗೊಂಡ್ಬಿಟ್ರಲ್ವಾ? ನಾವು ಒದ್ದಾಡ್ತಾ ಇದ್ದೀವಿ ನಮ್ಮ ಕಮ್ಯುನಿಟಿಗೆ. ಇಲ್ಲಿ ಒಲಿಯ, ಮಾದಿಗ, ಚಮ್ಮಾರ, ವರ್ಮ, ಚಲವಾದಿಗಳು, ಮಾಲ, ಮಹರ್ ಒದ್ದಾಡ್ತಾ ಇದ್ದೀವಿ. ಅವ್ರು ಮೇಲ್ವರ್ಗದವ್ರು ಈಸಿಯಾಗಿ ತಗೊಂತಾ ಇದ್ದಾರೆ. ಇದು ಬಹಳ ದುರಂತದ ವಿಚಾರ. ಅಟ್ಲೀಸ್ಟ್ ಈ ಸೆನ್ಸಸ್ ಬಹಳ ಪ್ರಾಮಾಣಿಕವಾಗಿ ಆಗ್ಲಿ. ಅಧಿಕಾರಿಗಳು ದಿಕ್ ತಪ್ಪಿಸ್ಬಾರ್ದು. ಹಳ್ಳಿಗಳಿಗೆ ಹೋಗಿ "ಏ, ನೀನ್ ಆ ಜಾತಿ, ನೀನ್ ಆ ಜಾತಿಗೆ ಇರಬೇಡ, ಈ ಜಾತಿಗೆ ಹಾಕು." ಈಗ ಜಾತಿ, ಈಗ ತಾಲೂಕು ಆಫೀಸಲ್ಲಿ ಹರಿಜನ ಅಂತಾನೆ ಇವತ್ತಿಗೂ ಕೊಡೋದು. ಹರಿಜನ ಅದನ್ನ ಬ್ಯಾನ್ ಆಗಿದೆ. ಬಟ್ ಇವ್ರು ನಾವು ಹರಿಜನ ಅಂತ ಬರ್ಕೊಡ್ತಾರೆ ಅರ್ಜಿಗಳು. So ಹಂಗಾಗಿ ನಾವು ನಾಲೆಡ್ಜ್ ಇರುವಂತವ್ರೆ ಈ ತರದ್ ಮಾಡೋವಾಗ ಇನ್ನು ಹಳ್ಳಿನಲ್ಲಿ ಎಷ್ಟು ಮಾಡ್ತಾರೆ ಅನ್ನೋದು ಬಹಳ ದುರಂತದ ವಿಚಾರ. ನನ್ನ ಅಭಿಪ್ರಾಯ ಏನಂತಂದ್ರೆ, ಪೊಲಿಟಿಕಲಿ ಏನೇ ಇದ್ರೂ ಕೂಡ ನೀವು ಜಾತಿ ಜಾತಿಗಳಲ್ಲಿ ಸಂಘರ್ಷ ಮಾಡ್ಕೊಂಡಿರ, ನಿಮಗೆ ಸೂಕ್ತವಾಗಿ ವಲಯ, ಮಾಲ, ಚಲವಾದಿ ಈ ಥರದ್ದು ವರ್ಡ್ಗಳಿದಾವಲ್ಲ, ನೀವು ನಿಮ್ಮ ನಾಯಕರು ಏನು ಹೇಳ್ತಾರೆ ಅದನ್ನ ಕೇಳಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.